Hi hello friends, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಯಾವಾಗ ಶುರು ಮಾಡಿದ್ದೀನಿ ನಾನು ನಿಮ್ಮ Ganavivijay. ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ಸ್ಕಿಪ್ ಮಾಡಲೇ. ನಮ್ಮ ಕನ್ನಮ್ಮ ನೋಡಿ ಮಂಕೋತರ ಮಂಕೊಂಡ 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 ಮಂಕೊಂಡೆ ಬಿಟ್ಟ.
ಖುಷಿ ಇದಾ ಎಲ್ಲಿ ಬೇಕು ಅಲ್ಲಿ ಮಲ್ಕೊಳ್ಳೋದಲ್ಲ, ಬೋಡೆ ಹೊಡ್ಕೊಂಡ.
ಏ ಓಡ್ಕಂಡ ಓಡ್ಕಂಡ ಓಡ್ಕಂಡ
ಈ ಕಡೆ ಬಾ, ಈ ಕಡೆ. ಇದಕ್ಕೆ ಹಂಗೆ ಗೈಸ್, ನಿದ್ದೆ ಬಂದರೆ ಸಾಕು ಎಲ್ಲ ಮಲ್ಕೊಳ್ಳೋದು.
ಎಲ್ ಬೇಕಲ್ಲಿ ಮಂಕೊಬಿಡತ್ತೆಯ, ಯಾರು ಬೇಕಾಗಿಲ್ಲ ಅವಾಗ.
ಇಲ್ಲ ನೋಡು, ನನ್ನ ನೋಡು, ನಿದ್ದೆ ಬಂದೈತೆ.
ನಿದ್ದೆ ಬಂದೈತೆ ಅವಾಗನೇ ಸುಡ್ ಸುಡ ಸ್ನಾನ ಮಾಡ್ಸಿದೀನಿ ಇಬ್ರಿಗೂ.
ಹ್ಞೂ
ಅವನಿಗೂ ನಿದ್ದೆ ಬಂದಿದೆ. ಹಂಗಾದ್ರೂ ಅಲ್ಲಿ ಇವನಿಗೆ ನಾವು ಕಂಪ್ಯೂಟರ್ ತಂದಿರೋದೇ ಅವನಿಗೆ ಗೊಂಬೆ ಆಟ ಹಾಕೊಡಕ್ಕೆ ಅನ್ಸುತ್ತೆ ಫ್ರೆಂಡ್ಸ್. ಯಾವಾಗ್ಲೂ ಅದು ನಮಗೆ ನಮ್ಗೆ ಬಿಡಲ್ಲ ನೋಡಕ್ಕೆ, ಏನನ್ನು ನಾವು ಕಲಿಯಕ್ಕೆ ಬಿಡಲ್ಲ ಅವನು. ಅವನೇ ಮಾಡ ಇದು ಮಾಡ್ತಾ ಇರ್ತಾನೆ.
ಹ್ಞೂ
ಏನಾರ ಕೆಲಸ ಇದ್ರೆ ಫೋನಲ್ಲಿ ಅದು ಇದು ಇರುತ್ತೆ, ಅದ್ರಲ್ಲಿ ಏನೂ ಅಷ್ಟೇ ಅದು ಇಟ್ಕೊಂಡಿಲ್ಲ. ಫೋನಲ್ಲಿ ಏನಾರ ಅಂದ್ಬಿಡ್ತಾರೆ ಅಂತ ಯೂಟ್ಯೂಬ್ ಬಗ್ಗೆ ಏನೋ ಕ್ಲಿಕ್ ಮಾಡ್ಬಿಡ್ತಾರೆ ಅಂತ ಭಯದಿಂದ ಕಂಪ್ಯೂಟರ್ ನೋಡಕ್ ಬಿಡ್ತೀನಿ. ಫೋನ್ ಅಷ್ಟು ಕೊಡಲ್ಲ, ಅದು ದೂರದಲ್ಲಿ ಕೂತ್ಕೊಂಡು ನೋಡ್ತಾನೆ. ಇವ್ನು ಖುಷಿ ಆಟಾಡ್ಕೊಂಡಿರ್ತಾನೆ. ಅವ್ನು ಅವ್ನಿಗೆ ಫೋನ್ ಕೊಡೋಂಗಿಲ್ಲ. ಇಬ್ರು ಬೇಕಾದ್ರೆ ಅಲ್ಲಿ ಕೂತ್ಕೊಂಡು ನೋಡ್ತಾರೆ. ಫೋನ್ ಕೊಟ್ರೆ ಇವ್ನು ಅಳ್ತಾ ಇರ್ತಾನೆ, ಎತ್ಕೊ ಎತ್ಕೊ ಅಂತ ಇರ್ತಾನೆ ಅಡುಗೆ ಗಿಡ್ಗೆ ಮಾಡ್ಬೇಕಾರೆ. ಬೆಳಗ್ಗೆ ಚಪಾತಿ ಮಾಡಿದ್ದೆ, ಅದೇ ಇವಾಗಲೂ ಐತೆ, ಅದನ್ನೇ ಬಿಸಿ ಮಾಡಿ ಬಿಸಿ ಮಾಡಿ ಕೊಡ್ತಾ ಇದ್ದೀನಿ ಮಧ್ಯಾಹ್ನನೂ.
ಹ್ಞೂ ತಣ್ಣಗಿದ್ರೆ ತಿನ್ನೋಕ್ಕಾಗಲ್ಲ ಚಪಾತಿ, ನಾರಾದಂಗೆ ಆಗುತ್ತೆ ಅಂದ್ಬಿಟ್ಟು ಬಿಸಿ ಮಾಡಿಕೊಡ್ತಾಯಿದ್ದಾರೆ. ಹಾಗೆ ಎರಡು ಲೋಟ ಮಜ್ಜಿಗೆ ರೆಡಿ ಮಾಡಿ ಇಟ್ಟಿದ್ದಾರೆ.
ಹ್ಞೂ
ಈ ಬೇಸಿಗೆಗೆ ಮಜ್ಜಿಗೆ ಬೇಕೇ ಬೇಕು ಅನಿಸುತ್ತೆ, ಇಲ್ಲಾಂದರೆ
ಹ್ಞೂ ಅದು ಈರುಳ್ಳಿಯನ್ನು ಹಾಕಿಲ್ಲ.
ಸುಮ್ಮನೆ ಹಂಗೆ.
ಹ್ಞೂ ಈರುಳ್ಳಿ ಶುಂಠಿ ಪೇಸ್ಟು ಅದು ಇದು ಎಲ್ಲ ಹಾಕಿ ಮಾಡ್ತಾಯಿದ್ದೆ.
ಉಪ್ಪು ನೀರು ಮಜ್ಜಿಗೆ ಅಷ್ಟೆ.
ಹ್ಞೂ ಮಸಾಲೆ ಎಲ್ಲೋಗಿ ಮಜ್ಜಿಗೆ.
ಇತ್ತಾಗಿ ಚಪಾತಿ ಚಪಾತಿ ತಿಂದರೆ ಗೊತ್ತಲ್ಲ ಗೈಸ್, ನೀರು ಕುಡಿಸ್ತಾನೆ ಇರುತ್ತೆ.
ಹ್ಞೂ ಇವಾಗ ಕುಡಿಯೋಣ ತಗೊಳ್ಳಿ.
ನಿನ್ನೆ ಶ್ರೀರಾಮನವಮಿಗೆ ಇಲ್ಲೆಲ್ಲ ಫುಲ್ಲು ನಮ್ಮ ರೋಡಲ್ಲೆಲ್ಲ ಮಜ್ಜಿಗೆ ಕೊಡ್ತಾಯಿದ್ರು.
ಹೌದಾ
ಮಾಗಡಿಯಲ್ಲಿ ಜಾತ್ರೆ ಆಗಿದ್ದನ್ನ ಬೆಂಗಳೂರಲ್ಲಿ ಮಜ್ಜಿಗೆ ಹಂಚ್ತಾರೆ.
ದಿವಿ, ಮಜ್ಜಿಗೆ ಕುಡಿತೀರೇನಪ್ಪ? ನೋಡಿ ಕಡೆ
ಹಾಂ ಹಾಂ ಬೇಡ, ಹೊಡಿಕ್ ಹೋಗಿರೋದು.
ಬೇಡ ಬೇಕು. ಇವಾಗ ತೊಳೆದ್ಬಿಟ್ಟು ಇಟ್ರು ನಳ್ಳ ಅವನು, ಕಳ್ಳ ಕಳ್ಳ ಮಳ್ಳ.
ವೆರಿ ಗುಡ್ ಬೈ. ಅದು
ಅಷ್ಟತ್ರ ಟಿವಿ ಒಳಗೆ ಹೋಗ್ಬಿಡ, ಒಳಗೆ ಹೋಗ್ಬಿಡು ಕಂಪ್ಯೂಟರ್ ಒಳಕ್ಕೆ.
ಇಲ್ಲ.
ಏನಿಲ್ಲ, ಕುಡೀರಿ ನಿಧಾನ.
ಯಾವ ಯಾವಾಗಲೂ ಇದೊಂದು ಕೋತಿ ನೋಡ್ತಾ ಇರ್ತಾನೆ ಗೈಸ್.
ಹೇಗೈತೆ? ಕೋತಿದಲ್ಲ ಇದು.
ಕೋತಿದಲ್ವಾ?
ಹಾಂ ಹಾಂ, ಇದ್ರದ್ದು ಗಾಡಿಗಳು ಅದ್ರ ನೋಡ್ತೀನಿ.
ಹ್ಞೂ ನಮ್ಮ ಸಬ್ಸ್ಕ್ರೈಬರೆಲ್ಲ ಕಮೆಂಟ್ ಹಾಕ್ತಾರೆ, ಇಷ್ಟು ಹತ್ರದಿಂದ ತೋರಿಸ್ಬೇಡಿ ಅಂತ.
ಕೋಟಿಲ್ಲ.
ಏ ಮೋಡಲ್ಲ ಅವನು
ಏಯ್ ದಿವಿ, ಆ ಮೂಲೆಯಲ್ಲಿ ಕೂತ್ಕೊಂಡು ನೋಡು.
ಬೇಡ.
ಹ್ಞೂ ಬೇಡ.
ಬಂದವನ ಹತ್ರ ಹಾಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ. ಹೇಗಿತ್ತೆ ಮುದ್ದು?
ಮುಂಚೆನೇ ಚೆನ್ನಾಗಿತ್ತು, ಬಿಸಿ ಮಾಡಿದ್ಮೇಲೆ ಇನ್ನೂ ಕಟುಮ್ ಆಗ್ಬಿಟ್ಟಿದೆ.
ಅದು ಸ್ಮೂತಾಗಿತ್ತು ಮುಂಚೆ, ಬಿಸಿ ಮಾಡೋದ್ಮೇಲೆ ಕಡುಮ್ ಕಡುಮ್ ಅನ್ಸ್ಬಿಡ್ತೈತೆ.
ಹ್ಞೂ
ಚೆನ್ನಾಯ್ತಾ? ರವೆ ರೊಟ್ಟಿ ಥರ ಐತಲ್ಲ?
ಹ್ಞೂ, ಚಪಾತಿ ಯಾವತ್ತೇ ತಿಂದ್ರು ನಾರೇ.
<laughs>
ನಮ್ಮೂರಲ್ಲಿ ಒಬ್ಬರು ಹೇಳ್ತಾ ಇರೋದು, ಅವಳು ಅದೇ ಅವಳು ತಿಂತಾಳೆ ನಾರ.
ಯಾರು?
ಒಬ್ರು ವಯಸ್ಸಾಗಿರೋರು ಹೇಳ್ತಾಯಿದ್ರು, ಏನು ತಿಂಡಿ ಅಂದರೆ ಚಪಾತಿ, ಅದೇ ಅವಳು ತಿಂತಾಳೆ ನಾರ.
ಹ್ಞೂ, ಹೋ ಊರಲ್ಲ.
ಹ್ಞೂ,
ಹ್ಞೂ, ತೆಗೀರಿ ಮಗ್ನೆ, ಬಾಯಿನ ತೆಗೀರಿ, ಒದೆ ಹೊಡ್ಬಿಡ್ತೀನಿ ಇವಾಗ. ವೆರಿ ಗುಡ್.
ನಮ್ಮ ನವಿ ನಂಗೆ ಕೊಡಿಸಿದ್ದು ಜಾತ್ರೆಯಲ್ಲಿ ಇಪ್ಪತ್ತು ರೂಪಾಯಿ.
ಅವನಿಗೊಂದು ಇವ್ರಿಗೊಂದು.
ದೇವನ್ ಕೊಡಿಸಿದ್ದು ಅವನು ಹಾಕೊಳ್ಳಿಲ್ಲ, ನಾನು ಹಾಕೊಂಡಿದ್ದೀನಿ.
ಹ್ಞೂ, ನನ್ನ ಮಗನ ಕೊಬ್ಬು ಕೊಬ್ಬು ನೀವು ತೆಗೀರಿ,
ತೆಗಿರ, ತೆಗಿ ತೆಗಿ
ಹೊಡ್ಬಿಡುತ್ತೆ ಅಪ್ಪ, ಹೊಡಿತಾರೆ, ತೆಗೀರಿ ತೆಗೀರಿ.
ತೆಗಿ ತೆಗಿ ತೆಗಿ
ಚೆನ್ನಾಗಿಲ್ವಾ?
ಕೊಡು.
ಚೆನ್ನಾಗಿಲ್ವೇನೋ? ದಿವ್ ಖುಷಿ ಪ್ಯಾಂಟ್ ದಿವಂಗೆ ಹಾಕಿದ್ದೀವಿ, ಟೈಟ್ ಆಗೋಯ್ತೆ.
ಅಯ್ಯೋ, ಅಷ್ಟೊಂದು ಐಟಮ್
ನಮ್ಮ ಮನೆಯವರೇ ಹಾಕಿರೋದು.
ಎಮ್ಮಿ ಇಲ್ವಾ?
ಕೊಡ್ರಿ ನೋಡು, ಹೇಳ್ದಂಗೆ ಟೈಟು.
ಹ್ಞೂ, ಟೈಟ್. ಸರಿ, ಓಕೆ ಗೈಸ್, ತಿಂದ್ಬಿಟ್ಟು ಸಿಗ್ತೀನಿ ನಿಮಗೆ. ನೋಡಿ ಗೈಸ್, ಸಂಜೆ ಆಗಿದೆ, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸೊ ಅವಾಗಲೇ ಊಟ ಮಾಡಿ ಮಲ್ಕೊಂಬಿಟ್ಟು ಎಲ್ಲರೂ. ಇವಾಗ ನಮ್ಮ ನವಿ ದೇವ್ರ ದೀಪ ಹಚ್ತಾ ಇದ್ದಾರೆ. ಸೊ ಹಾಗೆ ನಮ್ಮ ಮಕ್ಕಳು ಯಾಕೋ ಸರಿಯಾಗಿ ಊಟ ಮಾಡ್ತಿರ್ಲಿಲ್ಲ, ಅದಕ್ಕೆ ಅನ್ನ ನೂಡ್ಸ್ ಹಾಕ್ಬೇಕು, ಕೆಂಡ ರೆಡಿ ಮಾಡಿ ಅಂತ ಹೇಳಿದ್ದಾರೆ. ಕೆಂಡ ರೆಡಿ ಮಾಡ್ಬೇಕು ಇವಾಗ. ಬನ್ನಿ ನಾವು ಈ ಕಡೆ ಕೆಂಡ ರೆಡಿ ಮಾಡೋಣ ಒಲೆಯಲ್ಲಿ. ಇದನ್ನು ಮಾಡೋಕ್ಕೆ ನಮ್ಮ ನವಿಯವ್ರಿಗೆ ವೀಳ್ಯದೆಲೆ ಬೇಕಂತೆ, ಅವ್ರು ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಹೋಗಿ ತಗೊಂಬರೋಣ. ನನ್ನ ಮಗನಿಗೆ ಈ ಒಬ್ಬಿಟ್ಟು ಈ ಸ್ವೀಟ್ ಐಟಮ್ಸ್ ಎಲ್ಲ ಹೋಗುತ್ತೆ, ಅನ್ನ ಮಾತ್ರ ಹೋಗಲ್ಲ ಅಲ್ವೇನಾ ತಿಮ್ಮ?
ತಿನ್ಬೇಕು, ಇದು ಕೊಡ್ತಾರೆ ನಿಂಗೆ, ತಿನ್ನಕ್ಕಲ್ಲ ಇದು, ತಿನ್ನಕ್ಕ ಅನ್ಕಂಡ.
ಬನ್ನಿ ವಿಡಿಯೋದಲ್ಲಿ ತಗೊಳ್ಳೋಣ. ಸೊ ನೋಡಿ, ಇವಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಇಲ್ಲಿ ಮ್ಯಾಚ್ ನೋಡ್ತಾ ಇದ್ದೀನಿ ನಾನು. ಡ್ಯೂಟಿ ಇರೋದು ನಮಗೆ ಹತ್ತು ಮೂವತ್ತಕ್ಕೆ. ಚೆನ್ನೈ ಮತ್ತು ಲಕ್ನೋ ಮ್ಯಾಚ್ ನಡೀತಾ ಇದೆ. ಚೆನ್ನೈ ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಧೋನಿ ಇರೋದ್ರಿಂದ. ನಮಗೂ ಅಷ್ಟೇ ಧೋನಿ ಬ್ಯಾಟಿಂಗ್ ನೋಡೋಕ್ಕೆ ಇಷ್ಟ ಆಗ್ತೈತೆ ಇತ್ತೀಚೆಗೆ, ಚೆನ್ನಾಗಿ ಆಡ್ತಾ ಇದ್ದಾರಲ್ವ ಅದರಿಂದ. ಸೊ ಚೆನ್ನೈ ಟೀಮ್ ಇಷ್ಟ ಇಲ್ಲ ನಮಗೆ. ಸೊ ಹಾಗೆ ನಮ್ಮ ನವಿ ಅವ್ರ ಈ ಕಡೆ ಈರುಳ್ಳಿ ಪಕೋಡ ಮಾಡ್ಕೊಡ್ತೀನಿ ಬನ್ನಿರಿ, ನೆನ್ನೆ ಸಾಂಬಾರಿದೆ, ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಈರುಳ್ಳಿ ಪಕೋಡ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಮಾಡೇ ಇರಲಿಲ್ಲ, ತುಂಬ ದಿನ ಆಯಿತು. ಸೊ ಈರುಳ್ಳಿ ತುಂಬ ಐತೆ ನೋಡು ಅಂತ ತೋರಿಸ್ತಾ ಇದ್ದಾನೆ. ಹ್ಞೂ, ತುಂಬ ಐತೆ ಮಗನೇ. ಸೊ ಇಲ್ಲಿ ಆಟ ಆಡ್ತಾ ಇದೆ ಕಂದಮ್ಮ.
ಮೊಟ್ಟೆ ಕುಡಿಬೇಕಾಯ್ತು, ಹಾಲೇ ಮಿಕ್ಕೊಳ್ಳ ಮಾಡಿಕೊಳ್ಳಿಲ್ಲ.
ನೀರು ಬರೀ ಮೊಟ್ಟೆನೇ ಕುಡಿ, ಏನಾಗಲ್ಲ.
ಹೌದಾ?
ಹಾಲಳಕ್ಕೆ ಹಾಕೊಂಡು ಕುಡಿದ್ರೆ ಜಾಸ್ತಿ ಅನ್ಸುತ್ತೆ ನಿನಗೆ.
ಹಾಂ, ಹಂಗಾದ್ರೆ ಹಾಕ್ಕೊಡ್ತೀರಾ?
ಬರೀ ನೀರನ್ನ ಹಾಕೊಂಬಿಟ್ಟು ಊಟ ಆದಮೇಲೆ ಇವಾಗಲ್ಲ.
ಅಲ್ಲ, ಅದೇ ಹಾಕ್ಕೊಡ್ತೀರಾ ನೀವು, ಮರಿಬೇಡಿ ಹಾಕೊಡಿ.
ಹ್ಞೂ ಹ್ಞೂ ನಾಟಿ ಕೋಳಿ ಮೊಟ್ಟೆ ಕುಡಿದು ನಮ್ಮ ನವಿ ಶಕ್ತಿ ಬರ್ಸ್ಕೋಬೇಕು ಸೊಂಟಕ್ಕೆ, ಓಕೆನಾ?
ಹಾಂ,
ಕೂದಲು ಕಟ್ ಮಾಡ್ಕೊಂಡಿದ್ಯಾ ಇಲ್ವೋ? ಕಟ್ ಮಾಡ್ಕೊಂಡಿರೋ ಥರ ಕಾಣಿಸ್ತೈತೆ ನನಗೆ.
ಹ್ಞೂ, ಇಲ್ಲ ಕಾಣುತ್ತಷ್ಟೇನೆ.
ಕಟ್ ಮಾಡಿದ್ಯಾ? ಲೇ, ಇಷ್ಟೇ ಎಷ್ಟು ಉದ್ದ ಐತೆ.
ಏ ಸುಮ್ಮನೆ ಆಗ್ರಿ, ನಂಗೆ ಇರಿಟೇಟ್ ಬಿಡಿ ನೀವು
ಕಟ್ ಮಾಡ್ಕೊಂಡಿದ್ದಾಳೆ ಅನ್ಸುತ್ತೆ ಗೈಸ್, ನಂಗೆ ಗೊತ್ತಿಲ್ಲ ಯಾವಾಗ ಕಟ್ ಮಾಡ್ಕೊಂಡ್ಲ.
ಹೇಳಿಲ್ಲ, ಬೈತಾರೆ.
ವಯಸ್ಸಾಗಿರೋ ಆಂಟಿ ಥರ ಕಾಣಿಸ್ತಾವಳೆ ಇವಾಗ. ಅಲ್ಲಿ ನೋಡಿ ಮೊಟ್ಟೆ ತಗೊಂಬತ್ತಿರೋದು.
ಒದೆ ಹೊಡಿತೀನಿ ಮಗ್ನೆ
ಅದೇ ಮೊಟ್ಟೆ ತಲೆ ಮೇಲೆ ಆಮ್ಲೆಟ್ ಮಾಡ್ತೀನಿ ಇವಾಗ ಹೊಡೆದು ಮಡ್ಗಲ್ಯ.
ರೀ. ಒಂದು ಹೆಲ್ಪು
ಹ್ಞೂ ಏನು
ಕಟ್ಟಿ
ಈರುಳ್ಳಿ ಕಟ್ ಮಾಡ್ಕೊಳಕ? ಓಕೆ, ಹೆಂಗೆ ಉದ್ದದ್ದನ್ನು?
ಸ್ಲೈಸ್ ಉದ್ದ.
ಓಕೆ,
ನಮ್ಮನವ್ರು ಹೆಚ್ಚ್ಕೊಡ್ತಾ ಇದ್ದಾರೆ ಹೇಳಿದ್ಕೇನೆ. ಬೇಕು ಬೇಕು ಅಂತ ಫ್ರೆಂಡ್ಸ್ ಇದು ಅಳ್ತಾರದು ವಿಡಿಯೋ ಮಾಡ್ಬೇಕಾದ್ರೆ ಕೇಳಿಸ್ಕೊಳ್ಳಿ ಎಲ್ಲರೂ ಬೈಲಿ. ಮುಚ್ಚು ಬಾಯಿ ಬೆಡ್ತಾಳ್ರಿ,
ಅವನಿಗೋಸ್ಕರ ಬೆಲ್ಟ್ ಇಟ್ಕೊಂಡಿದ್ದೀನಿ ಗೈಸ್. ಒಂದು ಬಿಟ್ರೆ ಇದರಲ್ಲಿ ಉಸಿರು ಬರ್ತಾನೆ ಆಚೆಗೆ. ಮುಚ್ಚುತ್ತೀಯಾ ಹೊಡಿಲೋ? ಬಾಯಿ ಮುಚ್ಚು, ಕೈಯಲ್ಲಿ ಬಾಯಿ ಮುಚ್ಚು.
ಬಾಯಿ ಮುಚ್ಚು, ಕೈಯಲ್ಲಿ ಬಾಯಿ ಮುಚ್ಕೋ.
ಕೊಡ ಅವನಿಗೆ, ಅವ್ನು ಕೊಡ, ನೀನೇ ಮುಚ್ಚ ಕೊಡ.
ಇದನ್ನ ಇಟ್ಕೊಂಡು ಇದನ್ನ ಅದು ಇದೆಯಲ್ಲ ಅದನ್ನ ಹಿಂಗೆ ಅಂತ ಇದ್ದ ಚೇರ, ಅದಕ್ಕೋಸ್ಕರ ನಮ್ಮನೆಯವ್ರು ಎದುರಿಸ್ರು ನಂಗೆ ಕಿತ್ತೆ ಹಾಕ್ತೆ
ಹಾಂ ಕೊಡ್ತಿ ಕೊಡು, ಕೊಡ, ಕೆರೆ ಬೇಡ.
ಹಂಗೆ. ಹ್ಞೂ ನಾನಾದ್ರೆ ಅರ್ಧ ಗಂಟೆ ತಾತೀನಿ ಫ್ರೆಂಡ್ಸ್ ಈರುಳ್ಳಿ ಹೆಚ್ಚೋಕ್ಕೆ. ನಮ್ಮನೆಯವ್ರಾದರೆ ಐದೇ ನಿಮಿಷಕ್ಕೆ ಹೆಚ್ಕೊಡ್ತಾರೆ, ಬೇಗನೆ ಹೆಚ್ಕೊಡ್ತಾರೆ. ಅದಕ್ಕೋಸ್ಕರ ಅವ್ರ ಹತ್ರನೇ ಈರುಳ್ಳಿ ಹೆಚ್ಚಿಸ್ತೀನಿ. ಹಂಗಂದ್ಬಿಟ್ಟು ನನಗೆ ಮಾಡೋಕ್ಕಾಗಲ್ಲ, ಅವ್ರ ಕೈಲಿ ಮಾಡಿಸ್ತಾ ಇದ್ದೀನಿ ಅಂತ ಏನಲ್ಲ, ನಾನೇ ಮಾಡ್ಕೋತೀನಿ. ಅಂದರೆ ಮನೇಲಿ ಹತ್ರ ಇವರೆಲ್ಲ ಬೇಗ ಹೆಚ್ಕೊಡ್ತಾರಲ್ಲ ಅಂದ್ಬಿಟ್ಟು ಅವ್ರ ಹತ್ರ ಮಾಡಿಸ್ತಾ ಇದ್ದೀನಿ ಅಷ್ಟೇ.
ಆಮೇಲೆ ಇಷ್ಟು ಚೆನ್ನಾಗಿ ಹೆಚ್ಚಕ್ಕೂ ಬರಲ್ಲ ಅವ್ರಿಗೆ.
ಹಾಂ, ದಪ್ಪ ದಪ್ಪ ಹೆಚ್ಚಿದೆ, ನಂಗೆ ಈ ಥರ ಹೆಚ್ಚಕ್ಕೆ ಬರೋಲ್ಲ ಅಲ್ಲ ಮಧು.
ಎಸ್,
ಹ್ಞೂ ಆಮೇಲೆ ಏನಾಗುತ್ತೆ ಅಂದರೆ ಇಲ್ಲಿ ಇಷ್ಟು ಹತ್ರ ಕಾಣ್ತಿದ್ಯಾ, ಇನ್ನೊಂದ್ಸಲ ವೀಡಿಯೋ ಮಾಡಿ ತೋರಿಸ್ತೀನಿ ನಮ್ಮ ಫೋನಲ್ಲಿ ಹೆಂಗೆ ಬರುತ್ತೆ ಅಂದ್ಬಿಟ್ಟು.
ಹ್ಞೂ
ಹತ್ರ ಮಾಡ್ಕೊಂಡಿದ್ದೀನಿ, ಇವಾಗ ದೂರದಲ್ಲಿ ಮಾಡ್ತೀನಿ ತಡೀರಿ. ನಮ್ಮ ಖುಷಿ ನೋಡಿ ಮಂಚದ ಮೇಲೆ ಹತ್ತಕ್ಕೆ ಕಾಲು ಮೇಕೆತ್ತಿ ಹತ್ತಿ ಹಾಕ್ತಾ ಇದ್ದಾನೆ. ಹ್ಞೂ ಹತ್ತು ಹತ್ತು ಐಸ ಹತ್ತು ಆ ಸಣ್ಣ ಬಾಟ್ಲು ತೊಳಕ್ಕೆ ಪರ್ಫ್ಯೂಮ್ ಬೇಕಾ? ಅಯ್ಯಯ್ಯ ಹ್ಞೂ ಕಾಲು ಹಿಡ್ಕೊಂಡು ಹತ್ತಿಸ್ತೀನಿ, ಅವ್ನು ಬಿದ್ದರೆ ಏ ಬಿದ್ಬಿಡ್ತಾನೆ ಮಗ್ನೆ.
ಈ ತರಲೆ ಬರ್ತಾವ ನಾನು ನೀನು. ಏ ಬೇಡ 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 ಕಣೆ, ಎತ್ತೆ ಬೀಳಿಸ್ಬಿಡ್ತಾನೆ.
ಒತ್ತಿಸ್ಬಿಟ್ಟ ಫ್ರೆಂಡ್ಸ್. ಫೈನಲಿ ನಮ್ಮ ದಿವ ಚಡ್ಡಿನೇ ಹಾಕೊಳ್ಳಲ್ಲ ಫ್ರೆಂಡ್ಸ್. ಇವಾಗ ತಾನೇ ಬಿಚ್ಚಾಕಿದ್ದಾನೆ, ಅದು ಖುಷಿದು ಹಾಕ್ಬಿಟ್ಟಿದೆ, ಟೈಟ್ ಆಗೈತೆ ಅಂತ ಬಿಚ್ಚಾಕ್ತಾ. ಇವಾಗ ಗುಡ್ ಬಾಯ್ ಆಗಿದ್ದಾನೆ, ಎತ್ಕೊಬಿಟ್ಟೆ. ಎಸ್ ಹಾಯ್ ನೋಡಿ ಇವಾಗ ತೋರಿಸ್ತೀನಿ ಇವಾಗ ಹೆಂಗೆ ಬರುತ್ತೆ ನಮ್ಮ ನೋಡಿ. ಹತ್ತಿರದಲ್ಲೇ ತೆಗಿತಾರದು, ದೂರದಲ್ಲಿ ಕಾಣ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ನಮ್ಮ ಅಡುಗೆ ಮನೆ. ರೂಮೆಲ್ಲ ಮೇಲೆಲ್ಲ ಮೆಸಿ ಮೆಸಿ ಥರ ಐತೆ, ಇಲ್ಲಿ ಮಾತ್ರ ಚೆನ್ನಾಗಿದೆ.
ಅಂದರೆ ಫುಲ್ ಕವರ್ ಆಗುತ್ತೆ ಜಾಸ್ತಿ.
ಹ್ಞೂ ತುಂಬ ಕವರ್ ಆಗುತ್ತೆ. ನಾವು ನಮ್ಗೆ ಇಷ್ಟು ದಿನ ಹ್ಯಾ ಅದೈತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಎಲ್ಲ ವೀಡಿಯೋ ಮಾಡೋದು ಅನ್ನೋದೇ ಗೊತ್ತಿಲ್ಲ ಅಲ್ಲ ಮಧು.
ನೀನು ನೋಡ್ಕೊಂಡಿಲ್ಲ, ನಾನು ನೋಡಿದ್ಕೆ ಅದು ಗೊತ್ತಾಗಿದೆ.
ಅದೇನೇ ನೋಡ್ಕೊಂಡು ನೋಡಿ ಇವಾಗ ತಾನೇ ಗೊತ್ತಿಲ್ಲ, ನಾನು ನೋಡಿದ್ಕೆ ಗೊತ್ತಾಯ್ತು.
ನಂಗೆ ಗೊತ್ತಿತ್ತು, ನಾನು ಮಾಡ್ತಿದ್ದಿಲ್ಲ.
ಏನೇನಾರು ಹೇಳ್ಬಿಡ್ತಾರೆ ನಮ್ಮ ಮನೆಯವರು.
ಏನೇನಲ್ಲ ಇರೋದೇ ಹೇಳಿ.
ಅಯ್ಯಯ್ಯ ಸುಂದ್ರ ಇಲ್ಲಿ ನೋಡಿ ಖುಷಿ ಇಲ್ಲೇ ಅವನೇ, ಇಲ್ಲೇ ಅವನೇ.
ಇಷ್ಟೊಂಥರ ಈರುಳ್ಳಿ ಬೇಕಾ?
ಅದು ಅಷ್ಟು ದೂರ, ನನ್ನ ಕೈಯೇ ದೂರ, ಇಷ್ಟು ದೊಡ್ಡ ಕೈ ಹಂಗೆ ಕಾಣ್ತೈತೆ ನನ್ನ ಕೈ. ಹ್ಞೂ ಬೇಕು,
ಏ ಇಷ್ಟೊಂದು ತುಂಬ ಜಾಸ್ತಿ ಆಗಲ್ಲನೇ?
ಅಪರೂಪಕ್ಕಲ್ವ ಮಾಡ್ತಿರೋದು, ಇನ್ಯಾ ಎಷ್ಟು ವರ್ಷಕ್ಕೆ ಮಾಡ್ತೀನೋ.
ಅವರಮ್ಮ ಮಾಡಿತ್ತು ಸಖತ್ತಾಗಿ ಚೆನ್ನಾಗಿತ್ತು.
ಅದಕ್ಕೆ ಮತ್ತೆ ತಿನ್ಬೇಕು ಅನ್ಸೈತೆ.
ನಿನ್ನೆ ಸಾರು ಬೇರೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು.
ಹ್ಞೂ ನಮ್ಮ ಅಡುಗೆ ಮನೆ ಎಷ್ಟು ಚೆನ್ನಾಗಿ ಕಾಣ್ತೈತೆ ಗೊತ್ತಾ? ಸಖತ್ತಾಗಿ ಕಾಣ್ತೈತೆ, ಎಂಥದ್ದು ಇಲ್ಲ, ಕ್ಲೀನಾಗೇ ಇಟ್ಕೊಂಡಿದ್ದೀನಿ.
ಆದರೆ ಕ್ಲೀನಾಗಿ ಇಟ್ಕೊಂಡಿಲ್ಲ ಅದು. ಚೆನ್ನಾಗೈತೆ ಅಡುಗೆ ಮನೆ. ಕಮೆಂಟ್ ಆಗಿ ಗೈಸ್. ಸೊ ನೋಡಿ, ಕಡಲೆ ಹಿಟ್ಟು, ಒಂಚೂರು ಅಕ್ಕಿ ಹಿಟ್ಟು, ಒಂಚೂರು ಜೀರಿಗೆ ಪೌಡ್ರು, ಕೊತ್ತಂಬರಿ, ಪು ಪುದೀನ ಅಲ್ಲ, ಬೆಳ್ಳುಳ್ಳಿ, ಒಂಚೂರು ಸೋಡಾ, ಉಪ್ಪು, ಖಾರದ ಪುಡಿ ಎಲ್ಲ ಹಾಕಿ ಈರುಳ್ಳಿ ಹಾಕಿ ಮಿಕ್ಸ್ ಮಾಡಿ ಬಿಡ್ತಾಯಿದ್ರೆ ಬಾಣಲಿಗೆ ಗರಂ ಗರಂ ಪಕೋಡ ರೆಡಿ.
ಖಾರ ಪುಡಿ ಹಾಕ್ಬೇಕು ಇವಾಗ, ಇನ್ನೂ ಹಾಕಿಲ್ಲ.
ಪಕೋಡ ಥರ ಪಕೋಡ ಅಲ್ಲ, ಈರುಳ್ಳಿ ಬೋಂಡ. ಜಾಸ್ತಿ ಈರುಳ್ಳಿ, ಕಡಿಮೆ ಹಸಿಟ್ಟು. ನೋಡಿ ಇವಾಗ ಎಷ್ಟೊಂದು ಥರ ಆಯಿತು.
ಸ್ಲೈಸ್ ಸ್ಲೈಸೇ ಕಷ್ಟ.
ಬಟ್ ಇಷ್ಟನ್ನು ತಿನ್ನಲ್ಲ ನಾವು, ಖಾಲಿ ಆಗಲ್ಲ.
ಹ್ಞೂ
ಮಿಕ್ಕಿಂದ ಬೆಳಿಗ್ಗೆ ಮಾಡ್ಕೋತಾರೆ ಅನಿಸುತ್ತೆ. ತುಂಬ ಜಾಸ್ತಿನೇ ಆಯಿತು.
ಹ್ಞೂ
ನಮ್ಮಲ್ಲಿರೋ ನಾಲ್ಕು ಜನಕ್ಕೆ ಖುಷಿ ಲೆಕ್ಕ ಇಲ್ಲ, ಮೂರೇ ಜನ.
ತಿನ್ನಲ್ಲ ನಾವೇ.
ಖುಷಿ ಒಂದೆರಡು ತಿನ್ಬೋದು ಅಷ್ಟೇ ಮ್ಯಾಕ್ಸಿಮಮ್ಮು. ನಮ್ಮ ದೇವ ತಿಂತಾನೆ ಚೆನ್ನಾಗಿ, ಬೇಕಾದ್ರೆ ಅನ್ನ ತಿಂದಲ್ಲೇ ಇದನ್ನ ಹೊಟ್ಟೆ ತುಂಬ ತಿನ್ನು ಅಂದ್ರೆ.
ಇಲ್ಲಲೇ.
ಹಸಿಟ್ಟು ಹಾಕೊಳ್ಳಿ, ಇನ್ನೂ ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ಒಂಚೂರು ಅಕ್ಕಿ ಹಸಿಟ್ಟು ಹಾಕೊಳ್ಳಿ.
ಹ್ಞೂ
ಹಾಂ,
ಬುಡ ಊ ಬುಡ ಊ.
ಏನಾಯ್ತು ಬೋರ್ಡಿಗೆ? ಯಾರು ಹೊಡೆದಿದ್ದು? ನಿಮ್ಮಮ್ಮ ನೋಡಿ ಮೂಗಿಗೆಲ್ಲ ಬಳ್ದಿಕೊಳ್ಳೋ ಹಸಿಟ್ಟು.
ನಾನಾ?
ಇನ್ಯಾರು?
ಏ ನಾನು ಮುಟ್ಟೆ ಇಲ್ಲ ಕಣೆ.
ಹೌದಾ? ನಮ್ಮ ನವಿಯಲ್ಲಿ ಊಟ ಮಾಡಿಸ್ತಾ ಇದ್ದಾರೆ ಗೈಸ್. ನಾನಿಲ್ಲಿ ಪಕೋಡ ಬೇಯಿಸ್ತಾ ಇದ್ದೀನಿ.
ಇಟ್ಕೊಂಡು ಬನ್ನಿ ಬನ್ನಿ ಬೇಗ. ಯಾರು ಫಸ್ಟು?
ಎಲ್ಲ ಉದ್ರುದ್ರು ಹೋಯ್ತಾ ಆಯ್ತು.
ಖುಷಿನ ಜೀವನ? ಯಾರು ಯಾರು?
ಈರುಳ್ಳಿ ಜಾಸ್ತಿ ಇರೋದ್ರಿಂದ ಉದ್ರು ಉದ್ರು ಹೋಯ್ತೈತೆ.
ಓಡ್ ಬನ್ನಿ, ಓಡ್ ಬನ್ನಿ, ಬನ್ನಿ
ನಮ್ಮ ನವೀನ್ದೇ ವಾಯ್ಸ್ ಜೋರು, ನಾನು ಜೋರಾಗಿ ಮಾತಾಡ್ಬೇಕು ಅವ್ರಿಗಿಂತ.
ಬನ್ನಿ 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 ಬನ್ನಿ.
ಇಬ್ಬರು ಆಟ ಆಡ್ಕೊಂಡು ತಿಂತಾ ಇದ್ದಾರೆ.
ತಾಳ ತಾಳ ತಾಳ, ನೀನೇ ತಾಳ, ನೀನೇ ತಾಳ. ಆ ಬಾ ಮತ್ತೆ ಬೇಗ ಬಾ ನೀನು. ಅಯ್ಯೋ ನಿಧಾನ.
ಬರಲ್ವಂತೆ
ಬರಲ್ವಾ? ಅಮ್ಮ ತಿನ್ಕೋತಾಳೆ.
ಚಡ್ಡಿ ಹಾಕೊಂಡು ನೀನು. ಸೊ ಫೈನಲಿ ಇವತ್ತು ಊಟ ಮಾಡೋ ಟೈಮ್ ಆಗಿದೆ ಗಾಯ್ಸ್. ಎಂಟೂವರೆ ಹೋಗ್ಬೇಕು ಡ್ಯೂಟಿಗಲ್ವ, ಅದಕ್ಕೆ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ ಹೊರಡಬೇಕು. ಇಲ್ಲಿ ಮ್ಯಾಚ್ ನೋಡ್ತಾ ಇದ್ದೀನಿ, ಅದರದ್ದು ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಬರ್ತಾ ಇದೆ. ಹ್ಞೂ ಆಯಿತು, ಬೋಂಡ ತಿನ್ನು ಮಗನೇ.
ದೂರವಾಗಲಾರೆ. ವಿಮಲ್, ನಮ್ಮ ಭಾಷೆ ಕೇಸರಿ.
ಹಾಕೊಂಬನ್ರಿ ಬೇಗ. ಹಾಂ ಹ್ಞೂ ತಗೋ.
ಯಾರನ್ನ ತರ್ಬೋದು as a batter impact player ಆಗಿ ಯೋಚನೆ ಮಾಡ್ತಾ ಇದ್ದೆ ನಾನಿಲ್ಲಿ.
Thank you so much. Okay guys, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಕೆ ಎಲ್ ರಾಹುಲ್, ಅರ್ಶಿನ್ ಕುಲಕರ್ಣಿ ಇಲ್ಲ, ದೇವದತ್ ಪಡಿಕ್ಕಲ್ಲ.
ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.
RuPay match day live ಇದೆ ಇವಾಗ.
ಬಾಯ್ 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 ಮಾಡು ಮಗನೇ.
RuPay dot co dot in ಹೋದ್ರೆ ನಿಮಗೆ ಡೀಲ್ಸ್ ಗೊತ್ತಾಗುತ್ತೆ, ಎಕ್ಸ್ಕ್ಲೂಸಿವ್ ಡೀಲ್ಸ್
ಪಪ್ಪಿ ಕೊಡು.
ಮೊಟ್ಟೆ ಇವಾಗಲೇ ಕುಡಿಯಲ್ಲ.
ಹೆಂಗ್ ಬೇಕಾದ್ರೆ ಯೂಸ್ ಮಾಡ್ಬೋದು, ಅದರ ಉಪಯೋಗ ಪಡ್ಕೊಳ್ಬೋದು.
ಊಟ ಆದಮೇಲೆ ಕುಡಿ. ನಾಟಿ ಕೋಳಿ ಮೊಟ್ಟೆ.